Audio Jungle. Audio Jungle.
Vijayanagara ಜಿಲ್ಲಾ ಹೂವಿನ ಹಡಗಲಿ ತಾಲೂಕಿನಲ್ಲಿ ದಿನಾಂಕ ಮೂವತ್ತು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನಡೆಯುವ ಒಳ ಮೀಸಲಾತಿ ಹೋರಾಟ ಸಮಿತಿಯ ಅಧ್ಯಕ್ಷರಾದ K Huchangappa, H Poojappa, K Putresh ನೇತೃತ್ವದಲ್ಲಿ ಪತ್ರಿಕಾಗೋಷ್ಠಿ ನಡೆಸಲಾಯಿತು. ಒಳ ಮೀಸಲಾತಿ ವರ್ಗೀಕರಣ ಸುಪ್ರೀಂ ಕೋರ್ಟ್ ಒಂದು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಆದೇಶ ಮಾಡಿದ್ದು, ಸಿದ್ದರಾಮಯ್ಯನವರ ಸರ್ಕಾರ ಮುಂದೂಡ್ತಾ ಹೋಗ್ತಾ ಇದೆ. ಮಾದಿಗ ಸಮಾಜ ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಎಲ್ಲ ವರ್ಗದಲ್ಲೂ ಕೂಡ ವಂಚಿತರಾಗಿದ್ದು, ಮಾದಿಗ ಸಮಾಜ ರಾಜ್ಯದಾದ್ಯಂತ ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡ್ತಿದ್ದಾರೆ. ಆದ್ದರಿಂದ ಹೂವಿನಹಡಗಲಿ ತಾಲೂಕು ಒಳ ಮೀಸಲಾತಿ ಹೋರಾಟ ಸಮಿತಿಯು ದಿನಾಂಕ ಮೂವತ್ತು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಬೃಹತ್ ಪ್ರತಿಭಟನೆ ನಿಮಿತ್ತ ತಾಲೂಕಿನ ಪ್ರತಿ ಹಳ್ಳಿಗಳಿಗೆ ಪ್ರವಾಸ ಮಾಡಿ ಕರೆ ಕೊಡುವುದರ ಮೂಲಕ ಚಿತ್ರದುರ್ಗದ ಮಾದರ ಚೆನ್ನಯ್ಯ ಹಾಗೂ ಕೋಡಿಹಳ್ಳಿ ಷಡಕ್ಷರಿ ಮುನಿಸ್ವಾಮೀಜಿಗಳ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನಾ ಮೆರವಣಿಗೆ ಶ್ರೀ ಮೈಲಾರ ಲಿಂಗೇಶ್ವರ ದೇವಸ್ಥಾನದಿಂದ ಮುಖ್ಯ ಬೀದಿಯ ಮೂಲಕ ಸಾಗಿ ಅಂಬೇಡ್ಕರ್ ಸರ್ಕಲ್ನಲ್ಲಿ ಮುಟ್ಟಿ ಅಲ್ಲಿ ಬಹಿರಂಗ ಸಭೆಯಲ್ಲಿ ಸ್ವಾಮೀಜಿಗಳು ಹಾಗೂ ಒಳ ಮೀಸಲಾತಿ ಹೋರಾಟ ಸಮಿತಿಯ ಪದಾಧಿಕಾರಿಗಳ ಮೂಲಕ ಒಳ ಮೀಸಲಾತಿ ಜಾರಿಗೊಳಿಸಲು ಹಕ್ಕೊತ್ತಾಯ ಸರ್ಕಾರಕ್ಕೆ ತಹಶೀಲ್ದಾರ್ ಅವರ ಮೂಲಕ ಸಲ್ಲಿಸಲಾಗುತ್ತೆ. ಈ ಸಂದರ್ಭದಲ್ಲಿ ಒಳ ಮೀಸಲಾತಿ ಹೋರಾಟ ಸಮಿತಿಯ K Huchangappa, H Poojappa, J Shivaraj, K Putresh, P Ningappa, Wilson Swamy, C Durgesh, Holagundi Swamy, K Hanumanthappa, Halagi Suresh, Nagaraj ನಿವೃತ್ತ ಶಿಕ್ಷಕರು, A K Anjinappa, V Mariyappa, A K Anand, E Barmappa, Galamma ಕಮಿಟಿಯ ದೈವಸ್ಥರು ಇನ್ನು ಮುಂತಾದವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಎ ಕೆ ಅಂಜಿನಪ್ಪ.
ಮೊದಲು ಇದ್ದದ್ದು ಮೀಸಲಾತಿ ಹದಿನೈದು ಪರ್ಸೆಂಟ್, ಇಂದಿನ ಸರ್ಕಾರ ಬಸವರಾಜ ಬೊಮ್ಮಾಯಿ ಸರ್ಕಾರ ಹದಿನೇಳು ಪರ್ಸೆಂಟ್ ಅಂತ ಮಾಡುತ್ತೆ. ಅದರ ಆಧಾರದ ಮೇಲೆ ಮೀಸಲಾತಿ ವರ್ಗೀಕರಣವನ್ನು ಎಲ್ಲಾ ಜಾತಿಗೆ ಸಮಾನವಾಗಿ ಇವತ್ತು ವರ್ಗೀಕರಣ ಮಾಡಲಾಗಿದೆ. ಪರಿಶಿಷ್ಟ ಜಾತಿಗಳಲ್ಲಿ ಬರ್ತಕ್ಕಂಥ ಜನಸಂಖ್ಯೆ ಒಂದು ಕೋಟಿ ನಾಲ್ಕು ಲಕ್ಷದ ಎಪ್ಪತ್ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೆರಡು. ಪರಿಶಿಷ್ಟ ಜಾತಿಯಲ್ಲಿ ಕನಿಷ್ಠ ಆರು ಲಕ್ಷಕ್ಕೆ ಒಂದು ಪರ್ಸೆಂಟೇಜ್, ಅಂದ್ರೆ ಒಂದು ಗುಂಪಿಗೆ. ಇದರಲ್ಲಿ ಮಧ್ಯ ಗುಂಪಾಗಿರ್ತಕ್ಕಂಥ ಮಾದಿಗ ಸಮಾಜ ಮತ್ತು ಉಪಜಾತಿಗಳಿಗೆ ಜನಸಂಖ್ಯೆ ಆಧಾರದ ಮೇಲೆ ಅಂದ್ರೆ ಒಟ್ಟು ಮೂವತ್ತೆರಡು ಲಕ್ಷದ ಅರವತ್ತು ಸಾವಿರದ ಇನ್ನೂರ ಮೂವತ್ತು ನಾಲ್ಕು ಅದರ ಜನಸಂಖ್ಯೆ ಆಧಾರದ ಮೇಲೆ ಆರು ಪರ್ಸೆಂಟ್ ಅನ್ನ ಇವತ್ತು ಮೀಸಲಿರಿಸಲಾಗಿದೆ. ಅದೇ ರೀತಿಯಾಗಿ ಗುಂಪು ಎರಡು ಅಂದ್ರೆ ವಲಯ ಉಪಜಾತಿಗಳು ಅಂದ್ರೆ ಬಲಗೈ ಅಂತ ಕರೀತಾರೆ, ಅದಕ್ಕೆ ಐದೂವರೆ ಪರ್ಸೆಂಟ್ ಅಂತ. ಅದನ್ನ ಜನಸಂಖ್ಯೆ ಇರೋದು ಮೂವತ್ತೆರಡು ಪರ್ಸೆಂಟ್ ಐವತ್ತೊಂಬತ್ತು ಸಾವಿರದ ನಾನೂರ ಎಂಬತ್ತೆರಡು. ಇದು ಎರಡ್ ಸಾವಿರದ ಹನ್ನೊಂದರ ಅಧಿಕೃತವಾಗಿದ್ದ ಜನಸಂಖ್ಯೆಯ ಅಧಿಕೃತವಾದಂತಹ ಮಾಹಿತಿ ಮತ್ತು ಸೆನ್ಸಸ್ಸಿನ ಆಧಾರದ ಮೇಲೆ ಇದಕ್ಕೇನು ಒಳ ಮೀಸಲಾತಿ ಜಾರಿ ಸುಪ್ರೀಂ ಕೋರ್ಟ್ ಏನು ಆದೇಶ ಕೊಟ್ಟಿದ್ದೋ ಇದರ ಆಧಾರದ ಮೇಲೆ ಇವತ್ತು ಮೀಸಲಾತಿ ಜಾರಿಗೆ ಬಂದಿದೆ. ಬಂಧುಗಳೇ.
ಮತ್ತು ಮೂರನೇ ಗುಂಪಾದಂತ ಬೋವಿ, ಬಂಜಾರ, ಕೊರಚ, ಕೊರಮ, ಇದು ನಾಲ್ಕೂವರೆ ಪರ್ಸೆಂಟ್. ಇದರ ಜನಸಂಖ್ಯೆ ಇಪ್ಪತ್ತಾರು ಸಾವಿರದ ಐವತ್ತೊಂದು ಸಾವಿರದ ಅರವತ್ತೇಳು ಜನಸಂಖ್ಯೆ ಇದೆ. ಮತ್ತು ನಾಲ್ಕನೇದಾಗಿರ್ತಕ್ಕಂಥದ್ದು ಮಾದಿಗ ವಲಯ ಗುಂಪಿಗೆ ಸಣ್ಣ ಸಣ್ಣ ಜಾತಿಗಳಾದಂಥ ಅಲೆಮಾರಿ ಜಾತಿಗಳು, ಅಂದ್ರೆ ದಕ್ಕಲಿಗ ಅಂತ ಬರ್ತದೆ, ದಕ್ಕಲಿಗ, ಮುಚ್ಚಿಗರು, ಈ ತರ ಅದಕ್ಕೆ ಒಂದ್ ಪರ್ಸೆಂಟ್ ಅನ್ನು ಕೊಟ್ಟು ಒಟ್ಟಾರೆ ಎಲ್ಲರಿಗೂ ಸಹಿತ ಹಿಂದೆ ಸದಾಶಿವ ಆಯೋಗದಲ್ಲಿ ಏನಿತ್ತು ಅದನ್ನ ಆ, ವರ್ಗೀಕರಣ ಮಾಡಿ ಇವತ್ತು ಜನಸಂಖ್ಯೆ ಆಧಾರದ ಮೇಲೆ ಇದನ್ನು ಸ್ಪರ್ಶ ಜಾತಿಗಳಿಗಿಷ್ಟು ಮತ್ತು ವಿಶೇಷವಾಗಿ ಸ್ಪರ್ಶ ಜಾತಿಗಳಲ್ಲಿ ಎಸ್ ಸಿ ಪಟ್ಟಿಯಿಂದ ಯಾರನ್ನು ತೆಗೆಯಬಾರದು ಅನ್ನೋದು ಮುಖ್ಯ ಉದ್ದೇಶ. ಈ ಬಗ್ಗೆ ಖಾತರಿಪಡಿಸಿದ ಪರಿಶಿಷ್ಟ ಜಾತಿಗಳಿಗೆ ರಾಷ್ಟ್ರೀಯ ಆಯೋಗ ರಾಜ್ಯ ಸರ್ಕಾರಕ್ಕೆ ಪತ್ರ ಬರೆಯಬೇಕಾಯಿತು ಮತ್ತು ನ್ಯಾಯಮೂರ್ತಿ ಸಹಾಯ ಸದಾಶಿವ ಆಯೋಗದ ಗುಂಪಿಗೆ ನಿಗದಿಪಡಿಸಿದ ಮೂರು ಪರ್ಸೆಂಟ್ ಅನ್ನು ಮೀಸಲಾತಿಯನ್ನು ಜನಸಂಖ್ಯೆಗೆ ಅನುಗುಣವಾಗಿ ಇವತ್ತು ನಮ್ಮ ಪರಿಶಗಳ ಜಾತಿಯಾದಂತ ನಾಲ್ಕೂವರೆ ಪರ್ಸೆಂಟ್ ಅನ್ನ ಅವ್ರಿಗೆ ಕೊಟ್ಟಂತದ್ದು. ಅದು ಸಹಿತ ಏನೋ ಬೋವಿ, ಲಂಬಾಣಿ, ಕೊರಸ ಈ ಪರಿಶಿಷ್ಟ ಜಾತಿಗಳಿಗೆ ಮೂರು ಪರ್ಸೆಂಟ್ ಇತ್ತು ಅನ್ನುವಂಥದ್ದನ್ನ ಮನೋಭಾವನೆ ಇತ್ತು. ಅದರ ಆಧಾರದ ಮೇಲೆ ಇವತ್ತು ನಾಲ್ಕೂವರೆ ಪರ್ಸೆಂಟ್ ಅನ್ನು ಕೊಟ್ಟು ಅವರಿಗೂ ಸಹಿತ ಜನಸಂಖ್ಯೆ ಆಧಾರದ ಮೇಲೆ ಕೊಟ್ಟು ಇದು ಯಾವುದು ಆ ಈ ಇಲ್ಲಿ ಇಲ್ಲಿಗಲ್ ಅಲ್ಲ, ಎಲ್ಲವೂ ಸಹಿತ ಅನ್ನತ್ರ ಇದು ಲೀಗಲ್ ಆಗಿರ್ತಕ್ಕಂಥದ್ದನ್ನ ಎರಡ್ ಸಾವಿರದ ಹನ್ನೊಂದರ ಜನಸಂಖ್ಯೆ ಆಧಾರದ ಮೇಲೆ ಇದು ಅನ್ವಯ ಆಗಿರ್ತಕ್ಕಂಥದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಅನೇಕ ನಮ್ಮೆಲ್ಲರ ಸಮಾಜದ ಮುಖಂಡರು ಮಂದಕೃಷ್ಣ ಮಾದಿಗವರು ಹಿಡಿದು ಹಿಡಿದು ಅನೇಕ ಎಲ್ಲಾ ರಾಜಕೀಯ ನಮ್ಮ ಸಮಾಜದ ಎಲ್ಲಾ ರಾಜಕೀಯ ಪ್ರಮುಖರು ಸಹಿತ ಹೋರಾಟ ಮಾಡಿ ಇವತ್ತು ಸುಪ್ರೀಂ ಕೋರ್ಟಿಗೆ ಕೊನೆಗೆ ಅದಕ್ಕೆ ಸಂಬಂಧಪಟ್ಟಂತ ಎಲ್ಲಾ ಸರ್ಕಾರಗಳು, ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಇದಕ್ಕೆಲ್ಲ ಒಪ್ಪಿಗೆಯನ್ನು ಕೊಟ್ಟು ಇವತ್ತು ಮತ್ತೆ ಸಹಿತ ಈ ಸುಪ್ರೀಂ ಕೋರ್ಟ್ ಒಂದು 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 ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕು ಆಗಸ್ಟ್ ತಿಂಗಳಲ್ಲಿ ಇದನ್ನ ಮೀಸಲಾತಿ ಆದೇಶವನ್ನು ಮಾನ್ಯ ಚಂದ್ರಚೂಡ್ ಅವರ ಆ ಏಳು ಜನದ ಪೀಠದಲ್ಲಿ ಆರು ಜನರು ಇದರ ಸಮ್ಮತಿಯನ್ನು ಕೊಟ್ಟು ಒಬ್ಬರನ್ನ ವ್ಯತಿರಿಕ್ತವಾಗಿ ಇದಕ್ಕೆ ತೀರ್ಪನ್ನು ನೀಡಿದ್ದಾರೆ. ಅದು ಅತ್ಯಂತ ಬಹುಮತದಿಂದ ನಿಜವಾಗ್ಲೂ ಅರುಣ್ ಮಿಶ್ರಾ ಅವರು ಹೇಳಿದ ಹಾಗೆ ಒಂದು ಪುಟ್ಟಲ್ಲಿರ್ತಕ್ಕಂಥ ಹಣ್ಣನ್ನ ಈ ಹಿಂದೆ ಪರಿಶಿಷ್ಟ ಜಾತಿಯಲ್ಲಿ ಬರ್ತಕ್ಕಂಥ ನೂರ ಹನ್ನೊಂದು ಜಾತಿ ನೂರ ಒಂದು ಜಾತಿಯಲ್ಲಿ ಯಾರು ಒಂದು ಪುಟ್ಟಲ್ಲಿರ್ತಕ್ಕಂಥ ಹಣ್ಣನ್ನ ಅದನ್ನ ಯಾರು ಬಲಾಢ್ಯರವಾಗಿದ್ರು ಅವರಷ್ಟೇ ಅದನ್ನ ತೆಗೆದುಕೊಂಡು ತಿನ್ನುವಂತ ಧನಶಕ್ತಿನ ಇದಾರ ಅವರಷ್ಟೇ ಅದನ್ನ ಹಣ್ಣನ್ನ ತಿನ್ನುವಂತ ವ್ಯವಸ್ಥೆ ಇತ್ತು. ಇದು ಯಾರು ಶಕ್ತಿಹೀನರು ಬಲಹೀನರು ಅದಾರೆ ಅವ್ರಿಗೂ ಸಹಿತ ಈ ಮೀಸಲಾತಿ ಒಂದು ಆರ್ಥಿಕವಾಗಿ, ಸಾಮಾಜಿಕವಾಗಿ ಮತ್ತು ರಾಜಕೀಯವಾಗಿ ಇದು ಸರಿಯಾದ ರೀತಿಯಿಂದ ಮೀಸಲಾತಿ ಕೊಡಬೇಕು. ಕಾನ್ಸ್ಟಿಟ್ಯೂಷನ್ ತ್ರೀ ಪಾರ್ಟಿನ ಅನ್ವಯ ಅದು ರಾಜ್ಯದ ರಾಜ್ಯ ಸರ್ಕಾರಕ್ಕೆ ತೀರ್ಮಾನ ತೆಗೆದುಕೊಂಡು ಇದನ್ನ ಮೀಸಲಾತಿಯನ್ನು ಜಾರಿ ಮಾಡ್ಬೇಕನ್ನುವಂಥದ್ದನ್ನ ಇವತ್ತು ಆ ಸುಪ್ರೀಂ ಕೋರ್ಟ್ ಆದೇಶ ಆಗಿದೆ. ಆ ಹಿನ್ನೆಲೆಯಲ್ಲಿ ಇವತ್ತು ನಮ್ಮ ಇಡೀ ರಾಜ್ಯದಲ್ಲಿ ಬೇರೆ ಬೇರೆ ಇನ್ನೂರ ಇವತ್ತು ಎಲ್ಲ ತಾಲೂಕಿನಲ್ಲಿ ಸಹಿತ ಎಲ್ಲ ಜಿಲ್ಲೆಯಲ್ಲಿ ಇವತ್ತು ಈ ಒಳ ಮೀಸಲಾತಿ ಹೋರಾಟವನ್ನು ನಡೆದಿದೆ. ನಿನ್ನೆ ನಿನ್ನೆ ನಮ್ಮ ಪಕ್ಕದ ತಾಲೂಕಿನಲ್ಲಿ ಇವತ್ತಿದೆ ಹಗರಿಬೊಮ್ಮನಹಳ್ಳಿ. ನಾಳೆ ಸಹಿತ ನಾವು ದಿನಾಂಕ ಮೂವತ್ತನೇ ತಾರೀಕು ಆ ಶನಿವಾರದಂದು ಅವತ್ತೆಲ್ಲರೂ ಸಹಿತ ಅಂದ್ರೆ ಆ ಮೂವತ್ತನೇ ತಾರೀಕು ಶನಿವಾರ ಶ್ರೀ ಮೈಲಾರಲಿಂಗೇಶ್ವರ ದೇವಸ್ಥಾನದಿಂದ ಪ್ರಮುಖ ಬೀದಿಗಳ ಮೂಲಕ ನಮ್ಮೆಲ್ಲ ತಾಲೂಕಿನ ಬಂಧುಗಳು ಈ ಹಿಂದೆ ಒಂದು ಕಳೆದ ಹದಿನೈದು ಇಪ್ಪತ್ತು ದಿವಸದಿಂದ ಸಹಿತ ನಮ್ಮೆಲ್ಲರೂ ಪಕ್ಷಾತೀತವಾಗಿ ಸಮಾಜಕ್ಕೋಸ್ಕರ ಏನಾದರೂ ಮಾಡ್ಬೇಕಂತ ಮನೋಭಾವನೆಗೆ ನಮ್ಮ ಹುಚ್ಚಿಗಪ್ಪ ಇರ್ಬೋದು, ಪುತ್ರೇಶ್ ಅವರು, ನಿಂಗಪ್ಪಣ್ಣ ಇರ್ಬೋದು, ಸುರೇಶ್ ಅವರು ಇರ್ಬೋದು, ಎಲ್ಲ ವಿಲ್ಸನ್ ಸ್ವಾಮಿ, ಶಿವರಾಜ ಮೇಷ್ಟ್ರು ಮತ್ತು ನಮ್ಮ ಆ, ನಾಗರಾಜ್ ಮೇಷ್ಟ್ರು, ಹನುಮಂತ ಅವರು, ನಮ್ಮೆಲ್ಲ ಸುರೇಶ್ ಅವರು, ಎಲ್ಲ ನಮ್ಮ ದುರ್ಗೇಶ್ ಅವರು, ನಮ್ಮ ಯುವ ನಾಯಕರಾದಂಥ ಸ್ವಾಮಿ ಒಳಗುಂದಿ ಅವರು, ನಮ್ಮ ಹನುಮಂತಣ್ಣವರು, ಎಲ್ಲ ನಮ್ಮ ಭರಮಜ್ಜ ಮತ್ತು ದೇವೇಂದ್ರಪ್ಪಣ್ಣನವರು ಮತ್ತು ಆನಂದ್ ಅವರು, ರಂಜಿನಿ, ಎಲ್ಲ ನಮ್ಮ ಸಮಾಜದ ಮುಖಂಡರು ಮತ್ತು ರಿಟರ್ನ್ ನಮ್ಮ ನೀಲಪ್ಪ ಮೇಷ್ಟ್ರು, ನಮ್ಮ ಆ, ದೇವೇಂದ್ರಪ್ಪ ಮೇಷ್ಟ್ರು ಮತ್ತು ಗುಡದಯ್ಯನವರು, ನಮ್ಮ ಇಲ್ಲಿ ಗ್ರಾಮದ ನಮ್ಮ ನಗರದ ಪ್ರಮುಖರ ನಮ್ಮ ಸಮಾಜದ ಮುಖಂಡರಾಗಿರ್ತಂಥ ನಿಂಗಪ್ಪಣ್ಣವರು, ಲಕ್ಷ್ಮಣ, ನಾಗರಾಜ್ ಅವರು ಎಲ್ಲರೂ ಸಹಿತ, ಯಮನೂರಪ್ಪ, ಎಲ್ಲರೂ ಒಂದು ಒಮ್ಮತದಿಂದ ಬಂದು ನಾವೆಲ್ಲರೂ ಸಹಿತ ಒಮ್ಮನಸ್ಸಿನಿಂದ ಈ ಸಮಾಜಕ್ಕೋಸ್ಕರ ಏನಾದ್ರೂ ಮಾಡಬೇಕು ಅನ್ನುವಂಥ ಮನೋಭಾವನೆಯನ್ನು ಇಟ್ಕೊಂಡು ಪಕ್ಷ.
ಆನಂದ, ಅಂಜಿನಿ, ಬರ್ಬತ್ತ, ದೇವೇಂದ್ರ ಹೃದಯ.
ಹೋರಾಟ ಸಮಿತಿ ವತಿಯಿಂದ ತಾಲೂಕಾ ಪತ್ರಕರ್ತರ ಎಲ್ಲ ಮಾಧ್ಯಮದ ಅವರಿಗೆ ವಂದಿಸುತ್ತಾ, ಅದೇ ರೀತಿಯಾಗಿ ನಮ್ಮ ತಾಲೂಕಾ ಮಾದಿಗ ಸಮಾಜದ ಎಲ್ಲ ಹೋರಾಟಗಾರರು ಸುಮಾರು ಒಂದು ಹದಿನೈದರಿಂದ ಇಪ್ಪತ್ತು ದಿನಗಳ ಸತತವಾಗಿ ಹೋರಾಟ ಮಾಡಿಕೊಂಡು ಬಂದಿರತಕ್ಕಂಥ ನನ್ನ ಎಲ್ಲ ಮಾದಿಗ ಒಳಮೀಸಲು ಸಮಿತಿಯ ಸದಸ್ಯರೇ, ಹಾಗೂ ಅದೇ ರೀತಿಯಾಗಿ ನಮ್ಮ ಗ್ರಾಮದ ಗಾಳಮ್ಮ ದೇವಸ್ಥಾನದ ಎಲ್ಲ ಕಮಿಟಿಯವರು ಸಹ ಇದಕ್ಕೆ ಪ್ರೋತ್ಸಾಹ ಕೊಟ್ಟಿರ್ತಕ್ಕಂಥ ಎಲ್ಲ ಕಮಿಟಿ ಸದಸ್ಯರೇ ಮತ್ತು ಅಧ್ಯಕ್ಷರೇ, ಇವತ್ತು ನೆರೆದು ಈ ಮಾಧ್ಯಮ ಬಂದಿರತಕ್ಕಂಥ ಕೊಡ್ತಕ್ಕಂಥ ಉದ್ದೇಶ ಇಷ್ಟೇ. ಆಗಲೇ ನಮ್ಮ ಸ್ನೇಹಿತರು ಅದ್ರ ಬಗ್ಗೆ ವಿವರವಾಗಿ ಹೇಳಿದ್ದಾರೆ. ನಮ್ದು ಏನಂದ್ರೆ ಬೇಡಿಕೆ ಇಡೀ ಸುಮಾರು ಹತ್ತೊಂಬತ್ತು ನೂರ ತೊಂಬತ್ತೇಳರಿಂದ ಇಲ್ಲಿಗೆ ಮೂವತ್ತು ವರ್ಷಗಳ ಕಾಲ ಕರ್ನಾಟಕದ ರಾಜ್ಯದಾದ್ಯಂತ ಮಾದಿಗರು ಸಾಕಷ್ಟು ರೀತಿಯಲ್ಲಿ ಹೋರಾಟ ಮಾಡಿಕೊಂಡು ಒಂದಲ್ಲ ಒಂದೊಂದು ಸಾಕಷ್ಟು ಅಂದ್ರೆ ಒಂದು ರಕ್ತ, ಮಾದಿಗರ ರಕ್ತದಲ್ಲಿ ಪತ್ರಗಳನ್ನು ಬರೆದುಕೊಟ್ಟಂತ ಇತಿಹಾಸ ಇದೆ, ಮನವಿಯನ್ನು ಕೊಟ್ಟಿರ್ತಕ್ಕಂಥ ಇತಿಹಾಸ ಇದೆ, ಆಮೇಲೆ ಅರಬೆತ್ತಲೆ ಆಗಿರ್ತಕ್ಕಂಥ ಇತಿಹಾಸ ಇದೆ. ಹಿಂಗೆ ಹೀಗೆ ಸಾಕಷ್ಟು ಎಲ್ಲ ನಾವು ಹೋರಾಟ ಮಾಡ್ಕೊಂಡು ಬಂದಿದ್ರು ಸಹ ಅದು ಸದಾಶಿವ ಆಯೋಗ ಅಂತಕ್ಕಂಥ ಬರೇ ವರದಿ ನೇಮಕ ಮಾಡೋಕ್ಕೋಸ್ಕರ ತೊಂಬತ್ತ ಏಳರಿಂದ ಎರಡ್ ಸಾವಿರದ ಒಂಬತ್ತಕ್ಕ ನೇಮಕಾತಿ ಮಾಡಿದೆ ಈ ರಾಜ್ಯ ಸರ್ಕಾರ. ಎರಡ್ ಸಾವಿರದ ಒಂಬತ್ತಕ್ಕೆ ನೇಮಕ ಮಾಡಿ ಮತ್ತೆ ಅದನ್ನು ಸದಾಶಿವ ಒಬ್ಬ ಆಯೋಗ ರಚನೆ ಮಾಡಿ ಜನಗಣತಿ ಪ್ರಕಾರ ಆ ಸ ಮಾದಿಗರು ಮತ್ತು ಚಲವಾದಿಗರು ಇನ್ನಿತರ ಜಾತಿಗಳು ಎಷ್ಟದಂತ ಸಮೀಕ್ಷೆ ಮಾಡಕ ಸುಮಾರು ಐದರಿಂದ ಆರು ವರ್ಷ ತಗೊಂಡಿದೆ. ಅದನ್ನು ಸಹ ಸಹಿಸ್ಕೊಂಡಿದೆ ಎಲ್ಲ ಕರ್ನಾಟಕ ರಾಜ್ಯದಂತ ಮಾದಿಗರು. ಅಲ್ಲಿಂದ ಯಾವಾಗ ಹನ್ನೊಂದು ಜ ಎರಡ್ ಸಾವಿರದ ಹನ್ನೊಂದನೇ ಜನಗಣತಿಯ ಪ್ರಕಾರ ಮಾನ್ಯ ಸದಾಶಿವ ಆಯೋಗದ ಆಯೋಗದವರು ಆ ಸಂಖ್ಯೆಯನ್ನು ಕಂಡುಹಿಡಿದು ರಾಜ್ಯ ಸರ್ಕಾರಕ್ಕೆ ಮನವಿಯನ್ನ ಸಲ್ಲಿಸಿದ ನಂತರ ಸುಮಾರು ಏಳು ಏಳು ಈ ಕರ್ನಾಟಕ ರಾಜ್ಯದ ಏಳು ಮುಖ್ಯಮಂತ್ರಿಗಳು ಸಹ ಅದನ್ನು ಮುಟ್ಲೇ ಇಲ್ಲ. ಏಳು ಮುಖ್ಯಮಂತ್ರಿ ಹೋದ್ರು. ಹನ್ನೊಂದನೇ ಸ ಎರಡ್ ಸಾವಿರದ ಹನ್ನೊಂದರಿಂದ ವರದಿ ಕೊಟ್ಟ ನಂತರ ಅಲ್ಲಿವರೆಗೆ ಅದು ನನ್ನೆಲ್ಲಿ ಕಡಿತತ್ತ ನಿನ್ನೆಲ್ಲೇ ಕಡಿತತ್ತ ಅಂತ ಉದ್ದೇಶ ಇಟ್ಕೊಂಡು ಆ ವರದಿಯನ್ನ ಕೇಂದ್ರಕ್ಕೆ ಕಳಿಸ್ಲೇ ಇಲ್ಲ. ಕೇಂದ್ರಕ್ಕೆ ಕಳಿಸ್ಲೇ ಇಲ್ಲ. ಮತ್ತೆ ಏನು ಅಂತಕ್ಕಂಥ ಮತ್ತೆ ನಮ್ಮ ಹೋರಾಟ ಅಲ್ಲಿಂದ ಪ್ರಾರಂಭ ಆದವು. ಸಾಕಷ್ಟು ಆ, ನಮ್ಮ ಕರ್ನಾಟಕ ರಾಜ್ಯದಂತ ಮಾದಿಗರು ಆ ಜೀವ ಕಳ್ಕೊಂಡ್ರು, ಸಾಕಾಗ ಬಾರೆಬೆತ್ತಲೆ ಮೆರವಣಿಗೆ ಆದ್ರು, ಸ್ಪಂಜ್ ಮೆರವಣಿಗೆ, ಸಾಕಷ್ಟು ಈ ಹೋರಾಟದ ಮೂಲಕ ಮಾನ್ಯ ಬಿಜೆಪಿ ಸರ್ಕಾರ ಇರ್ತಕ್ಕಂಥ ನಮ್ಮ ಬಸವರಾಜ ಬೊಮ್ಮಾಯಿನವರು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಅವರು ಒಂದು ಬಹಳ ಒಂದು ದಿಟ್ಟತನದಿಂದ ಈ ಸಮಾಜಕ್ಕೆ ಒಂದು ಏನಾದ್ರು ಆಗೇ ತಿರ್ಬೇಕು, ಇದು ಹಿಂದುಳಿತಕ್ಕಂಥ ನಿಜ ಇದೆ, ಅನ್ಯಾಯ ಆಗಿದೆ ಅಂತಕ್ಕಂಥದ್ದನ್ನು ಅವರ ಒಂದು ದಿಟ್ಟತನದಿಂದ ಸಚಿವ ಸಂಪುಟದಲ್ಲಿ ಅದನ್ನು ಅನುಮೋದನೆ ಮಾಡಿ ಜೊತೆಗೆ ಎರಡು ಪರ್ಸೆಂಟ್ ಮತ್ತೆ ಪ್ಲಸ್ ಎರಡು ಪರ್ಸೆಂಟ್ ಮಾಡಿ ಹದಿನೈದು ಇದ್ದದ್ದನ್ನ ಹದಿನೇಳು ಪರ್ಸೆಂಟ್ ಮಾಡಿ ಯಾರಿಗೆ ಅನ್ಯಾಯ ಆಗಬಾರ್ದು. ಕೆಲವು ಸಮುದಾಯಗಳು ಹೇಳ್ತಾವೆ ಇದ್ರ ಇದರಲ್ಲಿ ಇರ್ತಕ್ಕಂಥ ನೂರ ಒಂದು ಜಾತಿಗಳು ಇರ್ತಕ್ಕಂಥದ್ದು, ಏ ಎಲ್ಲ ಎಲ್ಲ ಹೊಲೆಯ ಮಾದರಿಗೆ ಅಷ್ಟೇ ಕೊಡ್ತಾ ಇದ್ದಾರೆ ಮೀಸಲಾತಿನ, ನಮ್ಮನ್ನು ತೆಗೆದು ಹಾಕಿರ್ತಕ್ಕಂಥದ್ದು, ಇವನ್ನೆಲ್ಲ ಹೊಸ ಹೊಸದಾಗಿ ಉದ್ಭವ ಮಾಡಿರ್ತಕ್ಕಂಥವ್ರು ಈ ಸಮಾಜಕ್ಕೆ ತಪ್ಪು ಸಂದೇಶವನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ರು. ಆದ್ರೆ ಆ ತರ ಮಾಡ್ಲಿಲ್ಲ. ಎಲ್ಲರಿಗೂ ಸಮಾನತೆಯನ್ನ ಆರು ಪರ್ಸೆಂಟ್ ಮತ್ತು ಐದೂವರೆ ಪರ್ಸೆಂಟ್, ನಾಲ್ಕೂವರೆ ಪರ್ಸೆಂಟ್, ಒಂದು ಪರ್ಸೆಂಟ್ ಈ ತರವಾಗಿ ಹಂಚಿಕೆ ಮಾಡಿ ಅದನ್ನ ಕೇಂದ್ರಕ್ಕೆ ಕಳಿಸಿದ್ರು.
ಕೇಂದ್ರಕ್ಕೆ ಕಳಿಸಿದ ನಂತರ ಮತ್ತೆ ಅಲ್ಲೇ ಬಿಡ್ಲಿಲ್ಲ ನಮ್ಮ ವಿರೋಧಿಗಳು. ಸುಪ್ರೀಂ ಕೋರ್ಟ್ ಹೋಗಿ ಅಪೀಲ್ ಹೋದ್ರು. ಅಲ್ಲಿ ಸಹ ಅಪೀಲ್ ಹೋದ ತಕ್ಷಣ ಮತ್ತೆ ಏನ್ ಮಾಡೋದಂತ ನಮ್ಮ ಸಮುದಾಯಗಳು ರಾಜ್ಯದಾದ್ಯಂತ ಎಲ್ಲರೂ ಸೇರಿಬಿಟ್ಟು ಅದರಲ್ಲಿ ಭೇದ ಭಾವ ಮಾಡದೆ, ಇದು ಕಾಂಗ್ರೆಸ್ ಬಿಜೆಪಿ ಜೆ ಡಿ ಎಸ್ ಅಂತಕ್ಕಂಥದ್ದು ಭೇದ ಮರೆತು ಕೇಂದ್ರದಲ್ಲಿ ಹೋಗಿ ಸುಮಾರು ಒಂದು ಕಮಿಟಿಯನ್ನು ಮಾಡಿ ಅಲ್ಲಿ ಕೂಡ ಅದಕ್ಕೆ ಅಪೀಲ್ ಹೋದ್ರು. ಅಪೀಲ್ ಹೋದ ನಂತರ ಅದು ಸ್ವಲ್ಪ ದಿವಸ ಸ್ವಲ್ಪ ದಿವಸ ನಡೀತಾ ಇತ್ತು ಕೋರ್ಟು. ಏನೋ ನಮ್ಮ ಅದೃಷ್ಟ ದೈವದತ್ತವಾಗಿ ಮಾದರದ ಬಾಗಿಲ ತೆಗೆದಂಗಾಯ್ತು, ಬಹಳ ಸಂತೋಷ ಆಯ್ತು. ದಿನಾಂಕ ಒಂದು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಕೇಂದ್ರ ಸರ್ಕಾರ ಒಂದು ಮಹತ್ವದ ತೀರ್ಪನ್ನು ಪ್ರಕಟಣೆ ಮಾಡಿತು. ಸಾರಿ, ಸುಪ್ರೀಂ ಕೋರ್ಟ್ ಮಹತ್ವದ ಪ್ರಕಟಣೆಯನ್ನು ಮಾಡಿತು. ಆ ಸುಪ್ರೀಂ ಕೋರ್ಟ್ ಆದ ನಂತರ
ಮಾಡ್ರಿ, ಅವ್ರಿಗೆಲ್ಲ ಗೊತ್ತೈತೆ, ಪೇಪರಿಗೆ ಬರೋದೆಲ್ಲ ಗೊತ್ತೈತಿ. ಅದು ಹೇಳ್ರಿ, ಅದು ಪ್ರತಿಭಟನೆ
ಅದನ್ನ ಅದನ್ನ
ಹಾ ಹೇಳ್ರಿ, ಚರ್ಚೆ.
ಮಾಡಿತು. ಅದು ಆದ ನಂತರ ಇಲ್ಲಿವರೆಗೆ ಆದರೂ ನಮಗೆ ಎಲ್ಲ ಸುಮಾರು ಮೂರ್ನಾಲ್ಕು ರಾಜ್ಯಗಳು ಮೀಸಲಾತಿಯನ್ನ ಜಾರಿಗೆ ತಂದಿದ್ದ ಒಂದು ಪ್ರಕಟಣೆ ಆದ ತಕ್ಷಣ.
ಮಾಡೋದು.
ಆದ್ರೆ ಕರ್ನಾಟಕ ರಾಜ್ಯದ ಈ ಸರ್ಕಾರ, ಮಾನ್ಯ ಸಿದ್ದರಾಮಯ್ಯ ಸರ್ಕಾರ ಮತ್ತು ಸಿದ್ದರಾಮಯ್ಯನವರು ಈ ಸಮಾಜದ ಮೇಲೆ ಕಳೆ ಕಳೆ ತೋರ್ತಾ ಇಲ್ಲ, ಯಾಕೋ ನಿರ್ಲಕ್ಷ್ಯ ತೋರಿಸ್ತಾ ಇದಾರೆ ಅಂತಕ್ಕಂಥ ನಮಗೆ ಅನಿಸ್ತಾ ಇದೆ. ಆಮೇಲೆ ಅದು ದಿನಾಂಕ ಎರಡು ನಾಲ್ಕನೇ ತಾರೀಕು ಕ್ಯಾಬಿನೆಟ್ನಲ್ಲಿ ಅವರು ಆಶ್ವಾಸನೆ ಕೊಟ್ಟರು. ನಾಲ್ಕು ಆದ ತಕ್ಷಣ ಇಪ್ಪತ್ತೆಂಟಕ್ಕೆ ಆಶ್ವಾಸನೆ ಕೊಟ್ಟರು. ಇಪ್ಪತ್ತೆಂಟು ಆದ ಆದ ನಂತರ ಮತ್ತೆ ಅವರು ಮೂರು ತಿಂಗಳ ಗಡುವನ್ನು ಕೊಟ್ಟರು. ಆ ಕಾರಣಕ್ಕೋಸ್ಕರವಾಗಿ ಇದು ಇವರು ಮಾಡ್ತಕ್ಕಂಥ ಆಸೆ ಐತೋ ಇಲ್ಲ, ಅಥವಾ ಮಾದಿಗ ಸಮಾಜದ ಮೇಲೆ ಪ್ರೀತಿ ವಿಶ್ವಾಸ ಇದ್ದಂತೆ ಕಾಣ್ತಾ ಇಲ್ಲ ಅಂತಕ್ಕಂಥ ವಿಷಯವನ್ನ ಮನಗಂಡು ಇವತ್ತು ಆ ಉದ್ದೇಶಕ್ಕೋಸ್ಕರವಾಗಿ ಕರ್ನಾಟಕ ರಾಜ್ಯದವರು ಮತ್ತು ನಾವು ಸಹ ಇಲ್ಲಿ ಹಡಗಲಿ ತಾಲೂಕಲ್ಲಿದ್ದ ಒಂದು ಬೃಹತ್ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೇವೆ. ದಿನಾಂಕ ಮೂವತ್ತು ಮೂವತ್ತು ಶನಿವಾರದಂದು ಮೂವತ್ತು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಶನಿವಾರದಂದು ತಾಲೂಕು ಮಟ್ಟದಲ್ಲಿ ಪ್ರತಿಯೊಂದು ಹಳ್ಳಿಗಳನ್ನ ತಿರುಗಿ ಎಲ್ಲ ಸಮುದಾಯಗಳನ್ನ ನಮ್ಮ ಸಮಾಜದ ಬಾಂಧವರನ್ನು ಎಚ್ಚರಿಸಿ ಬೃಹತ್ ಮಟ್ಟದಲ್ಲಿ ಸಭೆಯನ್ನು ಅಂಗೀ ಯಶಸ್ವಿ ಮಾಡ್ಬೇಕಂತ ಹೇಳಿ ಇಲ್ಲಿಗೆ ಆಹ್ವಾನ ಮಾಡಿದ್ದೇವೆ. ಆ ಕಾರಣಕ್ಕೋಸ್ಕರವಾಗಿ ನಮಗೆ ಇಲ್ಲಿಗೆ ತಾವೆಲ್ಲರೂ ಬಂದು ಈ ಪತ್ರಿಕಾ ಮಾಧ್ಯಮದಲ್ಲಿದ್ದ ತಾವೆಲ್ಲ ಪ್ರಚಾರ ಮಾಡೋದಕ್ಕೋಸ್ಕರವಾಗಿ ತಮಗೆಲ್ಲರಿಗೂ ವಂದಿಸಿ, ನನಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟು ತಮಗೆಲ್ಲರೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಭೀಮ್.